ಚಿಕ್ಕಪಟ್ಟಿ ಮಳೆ ಆಯ್ತು ಆಗಿದೆ ಮುಂದೆ ಇನ್ನು ಹಿಂಗಾರು ಮಳೆಯಾಗ ಲಕ್ಷಣ ಇದೆ ವಿಷ ವಾ ವಿಷವಾಯು ಬೀಸಿ ಗಾಳಿ ಬೀಸಿ ಅದು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತವೆ ಭೂಮಿಯಿಂದ ಜಂತುಗಳು ಹಿಷ ಜಂತುಗಳು ಹೊರಗೆ ಬಂತು ಅವು ಕುಲಕ್ಕೆ ಅಪಾಯ ನಾಶ ಆಗ್ತವೆ ಇನ್ನೇ ವರ್ಷದ ಹೇಳಿದ್ ನಾನು ಕಾಡಿಂದ ಪ್ರಾಣಿಗಳು ನುಗ್ತವೆ ಊರು ನುಗ್ತವೆ ಅಂತ ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾ ಇದೆ ಯುದ್ಧ ಭೀತಿ ಇದೆ ಜನರಲ್ಲಿ ಶಾಂತಿ ಇಲ್ಲ ಆರೋಗ್ಯ ದಿನ ದಿನ ಕೆಡ್ತಾ ಇದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಮತ್ತೆ ಭೂಮಿ ಬಿರುಕ್ಸ್ ಆಗ್ತಕ್ಕಂತದ್ದು ಹರತ್ ಪಿಕ್ ಆಗ್ತಕ್ಕಂತದ್ದು ಮತ್ತೆ ಭೂಮಿ ಸಡಿಲಾಗಿ ಜನಗಳು ಸಾವು ನೋವು ಬರುವಂತದ್ದು ಆಕಾಶ ತತ್ವದಿಂದ ತೊಂದರೆ ಆಗೋ ಲಕ್ಷಣ ಇದೆ ವಯನಾಡು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಯುದ್ಧ ಆರಂಭವಾಗಿದೆ ನಾನು ಇದೇ ಏನಾದರೂ ಅಲ್ಲ ಇದೇ ಮನೆಯಲ್ಲಿ ಹೊಸ ಹೇಳಿದ್ ನಾನು ವಿಪರೀತ ಮಳೆ ಆಗುತ್ತೆ ಗುಡ್ಡ ಕುಸ್ತು ಬೀಳುತ್ತೆ ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ ದೇಶಗಳು ಮುಳುಗುತ್ತವೆ ಮಳಿಗೆ ಅಂತ ಹಿಂದೆ ಹೇಳಿದ್ದು ಬರೀ ಇಂಡಿಯಾದಲ್ಲ ಮೈಸೂರಲ್ಲ ಜಾಗತಿಕ ಮಟ್ಟದಲ್ಲಿ ಹೇಳಿದ್ದಾನು ಯುದ್ಧದ ಭೀತಿನೂ ಹೇಳಿದ್ದಾನೆ ಅಲ್ಲಿ ಮತ್ತು ಯುದ್ಧ ಭೀತಿ ಇದೆ ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೆಲ್ಲ ಏನು ಅಧರ್ಗಳಾಗ್ತಾ ಇದೆ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡ್ಬೇಕನ್ನುವಂತ ಒತ್ತಡ ಬಂದಿದೆ ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ ಇದು ಎಷ್ಟು ಪರಿಣಾಮ ಬೀರ್ಬೋದು ರಾಜ್ಯದ ಮೇಲೆ ಇದರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯುವಿನ ಬಿಲ್ಲನ ದಾರವನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ನಲ್ಲಿ ನಿಮ್ ಮನೆಗೆ ಹೇಳಿದ್ ನಾನು ಈ ನಾಲ್ಕೈದು ತಿಂಗಳ ಹಿಂದೆ ಹೇಳಿದ್ನ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಆ ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲಿ ಏನಾಯ್ತು ಈಗ ಬಿಲ್ ದಾರ ಕಟ್ಸ್ ಮಾಡಿಸಿರು ಪಾಪ ಸಿದ್ದರಾಮಯ್ಯ ಜೀವನದಲ್ಲಿ ಎಂದೂ ಅವ್ರು ಏನ್ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂತ ಹೆಣ್ಣು ಮಗಳ ಎಲ್ಲ ಕಡೆಗೆ ಹಾಳಿಸ್ಬಿಟ್ರಿ ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ನೀವ್ ಗೆದ್ದ ಇಲ್ಲ ದುರ್ಯೋಧನ್ ಗೆದ್ದ ಇವಾಗ ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೋ ಧರ್ಮಶಾಸ್ತ್ರ ತಿಂದವರು ಹೊಟ್ಟೆ ಹೆಂಗ್ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ನೀವು ನಾಲ್ಕು ವರ್ಷ ತಿಂದುಬಿಟ್ಟದ ಅದ್ರ ಬಗ್ಗೆ ಏನ್ ಮಾಡಬಹುದು ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ ಇಂತ ಅನೈತಿಕವೇ ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಹಿಂದೆ ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡಿತಾ ಇತ್ತು ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತೆ